ನಮಸ್ಕಾರ. ಇವತ್ತು ಓದ್ತಾ ಇರುವ ಕವನದ ಹೆಸರು ಅವರೆ. ಇದು ಕೆ ವಿ ಸುಬ್ಬಣ್ಣ ನೆನಪಿನ ಮೊದಲ ಓದು ಪುಸ್ತಕ ಮಾಲೆ Vaidehi ಅವರ ಆಯ್ದ ಕವಿತೆಗಳು ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. Vaidehi ಅವರು ಬರೆದಿದ್ದು. ಅವರೇ ಗೊತ್ತೇ ನಿಮಗೆ ಪತ್ರದವರೇ, ಎಲೆಯೋಲೆಯಲ್ಲಿ ಕುಳಿತ ಮಾತಾಡದವರೇ, ಅಂಚೆಯವ ನಗು ನಗುತ ಕೊಟ್ಟ ಇವರೇ ನಿಮಗೆ ಪತ್ರ ಬನ್ ಪತ್ರ ತುಂಬ ಅವರೇ. ಹಾಗೆಂದರೇನೆಂದು ತೆರೆದು ನೋಡಿದರೆ ಅಲ್ಲಿರುವುದೆಲ್ಲ ಬರೀ ಅವರೇ ಅವರೇ. ಹೊಲದ ಅವರೇ, ತೋಟ ಚಪ್ಪರದ ಅವರೇ. ಅಕ್ಕರೆಯಿಂದ ತಂದು ಒಳಗಿಟ್ಟರೆ ಮೊಳಕೆಯೊಡೆದ ಗಿಡದ ತುಂಬ ಅವರೇ. ಕೊಯ್ದಷ್ಟು ಅಟ್ಟಷ್ಟು ತಿಂದಷ್ಟು ಕೊಟ್ಟಷ್ಟು ಉಳಿದದ್ದು ಮತ್ತೂ ಅವರೇ ಅವರೇ. ಮನೆ ತುಂಬ ಅವರೇ, ಜಗತುಂಬ ಅವರೇ. ಯಾವ ಮಂತ್ರದ ಬೀಜ ಈ ಪತ್ರದವರೇ, ಎಲ್ಲಿಯೂ ಕಾಣದ ಮಾಯದವರೇ ಅವರೇ. Vaidehi. ನಮಸ್ಕಾರ.